ಸಂತ ತುಕಾರಾಮರ ಜಗದ್ಗುರುರಾದಂತಹ ಸಂತ ತುಕಾರಾಮ ಮಹಾರಾಜರ ದಿಂಡಿ ಸಪ್ತಾಹ ಮಹೋತ್ಸವವನ್ನು ಇದೇ ದಿನಾಂಕ 14/3/2025 ಶುಕ್ರವಾರದಿಂದ ಪ್ರಾರಂಭವಾಗಿ ಕಾರ್ಯಕ್ರಮಗಳು ಈ ರೀತಿ ಇದೆ. ಬೆಳಗಿನ 4:30ರಿಂದ 5:30 ತನಕ ಕಾಕಡಾರತಿ ನಡೀತಿದೆ. ಹಾಗೂ 10 ಗಂಟೆ ಮೇಲೆ ಎಲ್ಲ ದೇವತೆಗಳಿಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ ಎಲ್ಲ ನಡೀತಿದೆ. ಹಾಗೆ 11:30 ಗಂಟೆಯಿಂದ 2 ಗಂಟೆ ತನಕ ಪಂಢರಪುರದ ಸಾಂಪ್ರದಾಯಿಕ ಭಜನೆ ನಡೆಯಿತು. 2 ಗಂಟೆಗೆ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಇರುತ್ತೆ. ಹಾಗೆ ಸಾಯಂಕಾಲ 5ರಿಂದ 6:30 ತನಕ ಪ್ರವಚನ ನಡೀತದೆ. 7ರಿಂದ 9 ಗಂಟೆ ತನಕ ಕೀರ್ತನೆ ನಡೆಯುತ್ತೆ. ಈ ರೀತಿ ಒಂದು 3 ದಿನದ ಕಾರ್ಯಕ್ರಮ. ಭಾನುವಾರ ಅಂದರೆ ಈ ದಿನ 16ನೇ ತಾರೀಕು 3/2025 ಭಾನುವಾರದಂದು ಜಗದ್ಗುರುಗಳಾದಂತಹ ಶ್ರೀ ಸಂತ ತುಕಾರಾಮ್ ಮಹಾರಾಜರ ದೇಹ ಸಹಿತ ವೈಕುಂಠಕ್ಕೆ ಹೋಗಿರ್ತಕ್ಕಂತಹ ದಿನ ಪವಿತ್ರವಾದ ದಿನವಾಗಿರೋದ್ರಿಂದ ಎಲ್ಲರೂ ಸಂತರು ಸಮಾಗಮ ಆಗಿ ಸೇರಿ ಈ ಪಂಢರಪುರದ ಸಂಪ್ರದಾಯದ ಭಜನೆಯನ್ನು ನಡೆಸ್ಕೊಂಡು ಬರ್ತಾ ಇದೆ. ಅದಕ್ಕೆ ನಮ್ಮ ಈ ವರ್ಷದ ಉತ್ಸವ ತೇರು ಉತ್ಸವವನ್ನು ಹೊಸದಾಗಿ ಮಾಡಿರೋದ್ರಿಂದ ನಾವು ಹೂವಿನ ಪಲ್ಲಕ್ಕಿಯನ್ನು ಸಹ ಮಾಡಿಸಿದ್ದೀವಿ. ಹಾಗೆ ನಮ್ಮ ಮಹಿಳಾ ಮಂಡಳಿಯನ್ನು ಸಹ ಸೇರಿ ವಿಜೃಂಭಣೆಯನ್ನು ಮಾಡ್ತಾ ಇದ್ದಾರೆ. ತಮಗೆಲ್ಲರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸುತ್ತಾರೆ.
ಸರ್, ಮೆರವಣಿಗೆ ಹೋಗ್ತಾ ಇದ್ದೀರಾ, ಎಲ್ಲೆಲ್ಲಿ ಮೆರವಣಿಗೆ ಹೋಗ್ತೀರಾ?
ಇವಾಗ ಈ ರಂಗಸ್ವಾಮಿ ಗುಡಿ ಬೀದಿಯಿಂದ ಹಾಗೆ ಬಿವಿಕೆ ಅಯ್ಯಂಗಾರ್ ರೋಡು, ಬಿವಿಕೆ ಅಯ್ಯಂಗಾರ್ ರೋಡಿಂದ OTC road, OTC ರೋಡಿಂದ ಬಳೆಪೇಟೆ ಸರ್ಕಲ್ಲು, ಬಳೆಪೇಟೆಯಿಂದ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಮತ್ತೆ ಕಿಲಾರಿ ರೋಡು, ಕಿಲಾರಿ ರೋಡಿಂದ ಮತ್ತೆ ಬಿವಿಕೆ ರೋಡ್ ಬಂದ್ಬಿಟ್ಟು ಮತ್ತೆ ದೇವಸ್ಥಾನ ತಲುಪುತ್ತೆ.
ಸುತ್ತಮುತ್ತ ಇರ್ತಕ್ಕಂಥ ದೇವಸ್ಥಾನಗಳೆಲ್ಲ, ಸುತ್ತಮುತ್ತ ಇರತಕ್ಕಂಥ ದೇವಸ್ಥಾನಗಳೆಲ್ಲ ಒಂದು ಪ್ರಾಕಾರ ಉತ್ಸವ ಆಗುತ್ತೆ.
ಓಕೆ, ಧನ್ಯವಾದಗಳು
ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ವತಿಯಿಂದ ಸಂತ ತುಕಾರಾಮ್ ಮಹಾರಾಜರ ಸಪ್ತಾಹ ದಿಂಡಿ ಉತ್ಸಾಹ ನಡೀತಾ ಇದೆ, ಉತ್ಸವ ನಡೀತಾ ಇದೆ. ಇದು 3 ದಿನದ ಮತ್ತೆ ನಾವು ಒಂದು ಕಾರ್ಯಕ್ರಮ ಇರುತ್ತೆ. 3 ದಿವಸದಿಂದ ಎಲ್ಲ ಪ್ರವಚನ, ಭಜನೆ, ಕೀರ್ತನೆ ಎಲ್ಲ ನಡೆದು ಎಲ್ಲರೂ ದೈವ ಭಕ್ತಿಯಿಂದ ಇದು ಸಹಕರಿಸಿ ಎಲ್ಲರೂ ಭಜನೆ ಮಾಡ್ತಾ ಇದ್ದಾರೆ. ಭಜನೆ ಮಂಡಳಿಯವರಿದ್ದಾರೆ. ನಮ್ಮ ಈ ಕಡೆ ಯಾವ್ಯಾವ ದೇವಸ್ಥಾನದಲ್ಲಿ ಇದ್ದಾರೋ ಅವರೆಲ್ಲ ಭಾಗವಹಿಸಿ ಅವರೆಲ್ಲ ಸಹಕಾರ ನೀಡಿ ಈ ಉತ್ಸವದಲ್ಲಿ ಭಾಗವಹಿಸುತ್ತಿದ್ದಾರೆ. ಈ ವರ್ಷ ಹೊಸ ತೇರು ಬಂದಿರೋದ್ರಿಂದ ನಾವು ಹೊಸದಾಗಿ ಒಂದು ಮಹಿಳಾ ಮಂಡಳಿಯಿಂದ ಒಂದು ಭಜನೆ ತಾಳ ನೃತ್ಯ, ಭಜನೆ ನೃತ್ಯ ಮಾಡೋಣ ಅಂದ್ಬಿಟ್ಟು ಇವಾಗ ಒಂದು ಸಣ್ಣದಾಗಿ ಭಜನೆ ನೃತ್ಯ ಮಾಡಿದ್ವಿ. ಸೊ ಇದು ಹೀಗೆ ಮುಂದುವರಿಸೋಣ ಅಂತ ನಮ್ಮ ಆಸೆ ಇದೆ. ಸೊ ಇನ್ನೂ ಜಾಸ್ತಿ ಜಾಸ್ತಿ ಜನ ಸೇರ್ಕೊಂಡು ನಮ್ಮ ಇದನ್ನ ಮಾಡ್ಬೇಕು ಅಂತ ನಾವು ಯೋಚನೆ ಮಾಡ್ತೀವಿ.
ನಮ್ ಸನಾತನ ಧರ್ಮ ಉಳಿಬೇಕು.
ಎಷ್ಟು ವರ್ಷ?
ನಮ್ಮ ಯಜಮಾನ್ರು ಎಲ್ಲ ಬಂದು ನಮ್ಮನ್ನು ಕರ್ಕೊಂಡ್ ಬಂದು ಈ ತರ ಮಾಡಿ ಅಂತ ಕರ್ಕೊಂಡ್ ಬಂದಿದ್ದಾರೆ ನಮ್ಗೆ.
ಹಂಗೆ ಹೇಳ್ಬೇಕು, ಹಂಗೆ ಹೇಳಿ.
ನಾವು ಹಾಗೆ ಬರ್ತಾ ಇದೀವಿ, ಮಾಡ್ತಾ ಇದೀವಿ. ಈ ವರ್ಷ ಈ ಹೊಸ ತೇರ್ ಬಂದಿರೋದ್ರಿಂದ ನಾವು ಮಹಿಳಾ ಮಂಡಳಿಯಿಂದ ಒಂದು ಸಣ್ಣ ಭಜನೆ ಮಾಡ್ಕೊಂಡಿದೀವಿ.
ಪಂಢರಪುರ ಸಂಪ್ರದಾಯ ಪ್ರಕಾರ ನಮ್ಮ ಹಿಂದಿನವರು ಹೆಂಗ್ ನಡ್ಕೊಂಡು, ವಾರ್ಕರಿ ಸಂಪ್ರದಾಯ ಹೆಂಗ್ ನಡ್ಕೊಂಡ್ ಬರ್ತಾ ಇದೆಯೋ, ನಾವು ಹಂಗೆ ಇಲ್ಲಿ ಸ್ವಲ್ಪ ಸಣ್ಣದಾಗಿ ಮಾಡ್ತಾ ಇದ್ದೀವಿ.